Hi, hello, good morning, welcome back to my channel Shylu vlogs. So ಇವತ್ತು ಆಷಾಢ ಶುಕ್ರವಾರ, ಮೊದಲನೇ ಆಷಾಢ ಶುಕ್ರವಾರ ಆಗಿರೋದ್ರಿಂದ ನಮ್ಮ ಮನೆ ಬೇಗ ಬೇಗ ಎದ್ದು ಎಲ್ಲ ಕೆಲಸ ಮುಗಿಸಿ ಮನೇಲಿ ಪೂಜೆ ಮಾಡಿ ಇವಾಗ ಬ್ರೇಕ್ಫಾಸ್ಟ್ ಎಲ್ಲ ಆಯಿತು. ಆಷಾಢ ಶುಕ್ರವಾರ ಅಲ್ವಾ, ಸೊ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಎಲ್ಲರೂ ಮೈಸೂರಲ್ಲಿ ಆಷಾಢ ಶುಕ್ರವಾರ ಅಂದಿದ ತಕ್ಷಣ ಫಸ್ಟು 4 ಗಂಟೆ 3 ಗಂಟೆಯಿಂದನೇ ಚಾಮುಂಡಿ ಬೆಟ್ಟದಲ್ಲಿ ಕ್ಯೂ ಸಿಸ್ಟಮ್ ಸ್ಟಾರ್ಟ್ ಆಗಿಬಿಟ್ಟಿರುತ್ತೆ ಅಂತ ಅನಿಸುತ್ತೆ. ಆದರೆ ಇವಾಗ ಹೋದ್ವಿ ಅಂತಂದರೆ ಕರೆಕ್ಟಾಗಿ ದೇವ್ರನ್ನ ನೋಡೋಕ್ಕೂ ಆಗಲ್ಲ, ಅಷ್ಟು ರಶ್ ಇರುತ್ತೆ. ಬೇರೆ ದಿನದಲ್ಲೇ ಹೋಗಬೇಕು. ಸೊ ನಾವಿಲ್ಲೇ ನಮಗೆ ನಿಯರ್ ಇರೋ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ರೆಡಿ ಆಗಿದ್ದೀನಿ. ನಮ್ಮ ಮಮ್ಮಿನೂ ನೋಡಿ ರೆಡಿ ಆಗಿದ್ದಾರೆ, ಬ್ಲ್ಯಾಕ್ ಆ್ಯಂಡ್ ಬ್ಲ್ಯಾಕ್. ತಲೆನೇ ಬಾಚಿಲ್ಲ ಅವರು.
ತಲೆನೇ ಬಾಚಿಲ್ಲ, ಹಂಗೆ ಸ್ನಾನ ಮಾಡ್ಕೊಂಡು ಗೋರ್ ಕಟ್ಟಿದ್ದೀನಿ. ಹಿಂಗೆ ಬಂದ್ಬಿಡ್ತೀನಿ ಬಿಡಮ್ಮ, ಏನಾಗಲ್ಲ ಅಂತ ಕರ್ಲಿ ಯಾರಲ್ವ.
ನಾನು ಬಾಚಿದ್ದಾರೆ ಅಂತ ಅನ್ಕೊಂಡಿದ್ದೆ.
ಗೊತ್ತೇ ಆಗೋದಿಲ್ಲ ನಾನು ಬಾಚಿದಿನ ಇಲ್ವೋ ಅಂತ, ಏನಾಗಲ್ಲ ಅಲ್ವಾ?
ಎಸ್. ಸೊ ಇವಾಗ ದೇವಸ್ಥಾನಕ್ಕೆ ಹೋಗ್ಬೇಕು. ಆಫ್ಟರ್ನೂನ್ ಒಂದು ಪ್ರಮೋಷನ್ ಇದೆ, ಆ ಶೂಟ್ಗೆ ಹೋಗ್ಬೇಕು. ಸೊ ಬನ್ನಿ ಇವಾಗ ಹೋಗೋಣ.
ಎಸ್, ಬನ್ನಿ ಹೋಗೋಣ.
ನಮ್ಮ ಮನೆಯ ದೇವರ ಮನೆ ಸಿಂಪಲ್ ಆಗಿ ಹಿಂಗೆ ರೆಡಿ ಮಾಡೋದು ಯಾವಾಗ್ಲೂ. ಸೊ ಮೊದಲು ಮನೆಯಲ್ಲಿರೋ ದೇವ್ರ ಮನೆಯಲ್ಲಿ ಪೂಜೆ ಮಾಡಿದ್ರೆ ಏನೋ ಒಂಥರ ನೆಮ್ಮದಿ, ಸಮಾಧಾನ. ಈಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಆಫ್ಟರ್ ಅ ಲಾಂಗ್ ಟೈಮ್ ನಾನು ಈ ಥರ ಡೈಲಿ ವ್ಲಾಗ್ನ ಮಾಡ್ತಾ ಇದ್ದೀನಿ. ಕಂಪ್ಲೀಟಾಗಿ ವಿಡಿಯೋನ ನೋಡಿ, ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. ಓ, ನಾವಿವತ್ತು ಬಂದಿರೋದು ಬಿಸಿಲು ಮಾರಮ್ಮನ ದೇವಸ್ಥಾನಕ್ಕೆ. ಆಫ್ಟರ್ ಅ ಲಾಂಗ್ ಟೈಮ್ ಅಂತಲೇ ಹೇಳ್ಬೋದು. ತುಂಬ ದಿನ, ತುಂಬ ತಿಂಗಳಾದ್ಮೇಲೆ ಬಂದಿದ್ದೀವಿ. ನಾನು ಒಬ್ಬಳೇ ಬಂದಿದ್ದೆ. ಬುಜ್ಜಿಗೆ ಹುಷಾರಿರ್ಲಿಲ್ವಲ್ಲ, ಆವಾಗ ಅವನಿಗೆ ಸ್ವಲ್ಪ ಕೇಳೋಣ ಹುಷಾರಿಲ್ಲ ಅಂದ್ಬಿಟ್ಟು ಇಲ್ಲಿಗೆ ತಾಯ್ತ ಎಲ್ಲ ಹಾಕ್ಸ್ತಾರಲ್ಲ, ಆವಾಗ ಬಂದಿದ್ದೆ. ಸೊ ಇವತ್ತು ಮಮ್ಮಿನೂ ಕರ್ಕೊಂಡು ಬಂದಿದ್ದೀವಿ.
ಸೈಡ್ ಬಾ ಮಗಳೇ.
ನೋಡಿ, ಇಲ್ಲೇ ಬಿಡೋದ ಮ್ಯಾಮ್? ಓ, ಇವತ್ತು ರಶ್ ಇದ್ದಾರೆ ಅನಿಸುತ್ತೆ ಮ್ಯಾಮ್. ತಗೊಳ್ಳ ಮ್ಯಾಮ್?
ನಾವು ಬಂದ್ವಿ ದೇವಸ್ಥಾನದ ಹತ್ರ. ಸೈಡ್ ಬಿಡಮ್ಮ.
ಮ್ಯಾಮ್, ಪೂಜೆ ಸಾಮಾನು.
ಹ್ಞೂ, ತಗೋಣ.
ಹ್ಞೂ.
ನಾವಿವಾಗ ಪೂಜೆ ಸಾಮಾನೆಲ್ಲ ತಗೊಳ್ಳೋಣ ಅಂತ ಇಲ್ಲಿ ಬಂದ್ವಿ. ಆಷಾಢ ಶುಕ್ರವಾರ ಅಂತ ರಶ್ ಇದ್ದಾರೆ ಅಂತಲ್ಲ, ಯಾವಾಗಲೂ ವಾರಗಳಲ್ಲಂತೂ ಹೆವಿ ರಶ್ ಅಂತಲೇ ಹೇಳ್ಬೋದು. ಬಿಸಿಲು ಮಾರಮ್ಮ ಅವರ ದೇವಸ್ಥಾನ ಏನೋ ಒಂಥರ ಖುಷಿ ಅಂತ ಅನಿಸುತ್ತೆ. ನಾವು ಹಳೆ ಮನೆಯಲ್ಲಿ ಇದ್ವಲ್ಲ ಮೊದಲು, ಆವಾಗ ಸ್ವಲ್ಪ ಕಮ್ಮಿನೇ. ಈ ಮನೆಗೆ ಹೋದಾಗ ಯಾರೋ ಹೇಳಿದ್ರು ಬಿಸಿಲು ಮಾರಮ್ಮ ದೇವಸ್ಥಾನ ತುಂಬಾ ಪವರ್ಫುಲ್ ಅಂತ. ಸೊ ಹಂಗಾಗಿ ಅವಾಗವಾಗ ಹೋಗ್ತಾ ಇರ್ತೀವಿ. ಪೂಜೆ ಸಾಮಾನು ಮತ್ತು ಇಲ್ಲಿ ದೇವರಿಗೆ ಬೆಲ್ಲದ ದೀಪ ಹಚ್ತಾರೆ, ನಿಂಬೆಹಣ್ಣಿನ ದೀಪ ಎಲ್ಲ ಹಚ್ತಾರೆ. ಅಂದರೆ ಏನಾದರೂ ಹರ್ಸ್ಕೊಂಡಿದ್ರೆ ಹಚ್ತೀನಿ ಅಂತ ಅಂತ ಹಚ್ಬೋದಂತೆ. ಸೊ ಅಲ್ಲಿ ನಮ್ಮ ಮಮ್ಮಿ ಕೇಳ್ತಾಯಿದ್ರು, ಯಾರೋ ಒಬ್ಬರು ಹಚ್ತಾಯಿದ್ರು, ಏನಕ್ಕೆ ಹಚ್ತಾ ಇದ್ದೀರಾ, ಇಲ್ಲ ಏನಾದರೂ ಅಂದ್ಕೊಂಡಿದ್ರಾ ಅಂತ. ಅವ್ರು ನಿಮ್ಮ ಮನಸ್ಸಲ್ಲಿ ಏನಾದರೂ ಅಂದ್ಕೊಂಡಿದ್ರೆ ಎಷ್ಟು ಹಚ್ತೀನಿ ಅಂತ ಅನ್ಕೋತೀರೋ ಅಷ್ಟು ಹಚ್ಬೋದು, ಅದು ನಿಮ್ಮ ಇಷ್ಟ. ಇಷ್ಟೇ ಹಚ್ಬೇಕು ಅಷ್ಟೇ ಹಚ್ಬೇಕು ಅಂತ ಏನಿಲ್ಲ. ಬಟ್ ಎಷ್ಟು ಹಚ್ಬೇಕು ಅಂತ ಅಂದ್ಕೊಂಡಿರ್ತೀರೋ ಅಷ್ಟನ್ನ ಹಚ್ಬೋದು ಅಂತ ಹೇಳಿದ್ರು. ನಾವು ಸರಿ ಅಂತ ಅಂದ್ಬಿಟ್ಟು ಗೊತ್ತಿಲ್ಲದೆ ಇರೋ ವಿಷಯಗಳನ್ನ ತಿಳ್ಕೊಂಡಂಗಂತ ಅನ್ನಿಸ್ತು. ಅಂದರೆ ನಿಂಬೆಹಣ್ಣು ದೀಪ, ಬೆಲ್ಲದ ದೀಪ ಎಲ್ಲ ಹಚ್ತಾರೆ ಅಂತ ಗೊತ್ತು, ಎಷ್ಟೆಷ್ಟು ಹಚ್ತಾರೆ ಅಂತ ಗೊತ್ತಿರಲಿಲ್ಲ. ಯಾಕಂದರೆ ಒಬ್ಬೊಬ್ಬರು ಮೂರು ಮೂರು ಹಚ್ತಾರೆ, 4, 5, 6 ಹಿಂಗೆಲ್ಲ ಹಚ್ತಾ ಇರ್ತಾರೆ. ಸೊ ನಾವು ಕೂಡ ಪೂಜೆ ಎಲ್ಲ ತಗೊಂಡು ಈಗ ಇಲ್ಲಿ ಬಂದ್ವಿ. ಒಳಗಡೆ ಬರಬೇಕು ಅಂತಂದರೆ ಟಿಕೆಟ್ ತೊಗೊಂಡು ಬರಬೇಕು. ಸೊ ಒಳಗಡೆ ಬಂದ್ವಿ. ಪೂಜೆ ಅಂತೂ ಸಖತ್ತಾಗಾಯಿತು. ಅಲಂಕಾರ ಅಂತೂ ಚೆನ್ನಾಗಿ ಮಾಡಿದರು. ನಿಂಬೆಹಣ್ಣು, ಹೂವು, ಸೀರೆ ಎಲ್ಲ ಇಟ್ಟು ಅಲಂಕಾರ ಮಾಡಿದರು ತಾಯಿಗೆ. ಅಲ್ಲಿಂದ ಆಚೆ ಬರಬೇಕಾದ್ರೂ ಕೂಡ ಒಳಗಡೆ ಅಲೋನೇ ಮಾಡ್ತಿರ್ಲಿಲ್ಲ. ಯಾಕಂದರೆ ತುಂಬ ರಶ್ ಆಗಿಬಿಟ್ಟಿದ್ದಾರೆ. ನಿಂಬೆಹಣ್ಣಿನ ದೀಪ, ಬೆಲ್ಲದ ದೀಪ ಎಲ್ಲ ತರಲೇಬೇಡಿ, ಆಚೆನೇ ಮಾಡ್ಕೊಂಡು ಹೋಗಿ ಅಂದ್ಕೊಂಡು ಹೇಳಿದ್ರು. ಸುಮಾರು ಜನ ಒಳಗಡೆ ಬಂದರು, ಇನ್ನು ಸುಮಾರು ಜನ ಪಾಪ ಹೇಳಿದ್ರಲ್ಲ ಹಿಂಗೆ ಅಂತ ಅಂದ್ಬಿಟ್ಟು ಹೊರಗಡೆನೇ ಎಲ್ಲ ದೀಪ ಹಚ್ಚುತ್ತಾ ಇದ್ರು. ಹಾಗೆ ಈಗ ಆಷಾಢ ಶುಕ್ರವಾರ ಸ್ಟಾರ್ಟ್ ಆಯಿತು ಅಂತಂದರೆ ಚಾಮುಂಡೇಶ್ವರಿ ತಾಯಿ ಹಬ್ಬ ಶುರು ಅಂತಲೇ ಹೇಳ್ಬೋದು. ಎಲ್ಲಿ ನೋಡಿದ್ರು ಅನ್ನದಾನ ನಡೀತಾ ಇರುತ್ತೆ. ಇಲ್ಲಿ ಕೂಡ ಪ್ರಸಾದನ ಕೊಡ್ತಾಯಿದ್ರು, ಬಾತು ಕೇಸರಿ ಬಾತೆಲ್ಲ ಕೊಡ್ತಾಯಿದ್ರು. ನಾನು ಮಮ್ಮಿ ಇಲ್ಲ ತಿನ್ನೋಕ್ಕಾಗಲ್ಲ, ಮನೆಗೆ ತಗೊಂಡೋಗ್ಬಿಡ್ತೀನಿ ಅಂದೆ. ಮಮ್ಮಿ ಇಲ್ಲ ತಿನ್ನು ಅಂತ ಅಂದರು. ಸೊ ಯಾಕಂದರೆ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಅವಾಗ ತಾನೇ ಹೋಗಿದ್ದು. ಅಲ್ಲಿಂದ ಬರ್ತಾ ಅಂದ್ವಿ, ಬಿಸಿಲಿತ್ತಲ್ಲ ತುಂಬ ಅಂತ ಅಂದ್ಬಿಟ್ಟು ಎಳ್ನೀರು ಕುಡಿಯೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಇಲ್ಲಿ ನಾವು ಎಳ್ನೀರು ಕುಡಿದ್ಬಿಟ್ಟು ಮನೆಗೆ ಹೋಗಿದ್ದೇ ಹೋಗಿದ್ದು, ಹೆವಿ ಮಳೆ ಬಂತು.
Hi fam, welcome back to my channel. So ನಾನಿವತ್ತು ಒಂದು ಶೂಟ್ ಇದೆ ಅಂತ ಹೇಳಿದ್ದೆ ಅಲ್ವಾ, ಅಲ್ಲಿಗೆನೆ ಹೋಗ್ತಾ ಇದ್ದೀನಿ. ಸಿದ್ಧಾರ್ಥ ಲೇಔಟಲ್ಲಿ ಶೂಟ್ ಇರೋದು. ಸೊ ಬೈಕಲ್ಲೇ ಹೋಗೋಣ ಅಂತ ಅನ್ಕೊಂಡ್ವಿ, ಬಟ್ ಸೊ ಮಳೆ ಬಂತಲ್ವಾ, ಬುಜ್ಜಿ ಮಮ್ಮಿ ಎಲ್ಲಾರು ಕರ್ಕೊಂಡು ಹೋಗ್ಬೇಕು, ಬೈಕಲ್ಲೆಲ್ಲ ಬೇಡ ಅಂತ ಅಂದ್ಬಿಟ್ಟು ಆಟೋದಲ್ಲೇನೆ ಹೋಗ್ತಾ ಇದ್ದೀವಿ. ಅಲ್ಲಿ ತೋರಿಸ್ತೀನಿ ಕಂಪ್ಲೀಟ್ ಆಗಿ ಯಾವ ಶಾಪ್ಗೆ ಹೋಗ್ತಾ ಇದ್ದೀನಿ, ಏನೆಲ್ಲ ಆಫರ್ಸ್ಗಳಿರುತ್ತೆ ಅಂತ ಅಂದ್ಬಿಟ್ಟು. ಸೊ ಬನ್ನಿ ಇವಾಗ ಹೋಗೋಣ.
ಸೊ ಇವಾಗ ನಾವು ಹೋಗ್ತಾ ಇದ್ವಿ ಆಟೋದಲ್ಲಿ. ಮಳೆ ಬರೋ ವಾತಾವರಣ, ಯಾವಾಗ ಮಳೆ ಬರುತ್ತೋ ಹೆಂಗೆ ಬರುತ್ತೋ ಅನ್ನೋದು ಗೊತ್ತಿಲ್ಲ. ನಾವು ಮನೆಗೆ ಹೋದ ತಕ್ಷಣ ಮಳೆ ಹಿಡ್ಕೊಂಡಿದ್ದು 1-1.5 ಅವರ್ ಮಳೆ, ಫುಲ್ ಕಂಪ್ಲೀಟ್ ಮಳೆ ಹುಯ್ತು. ಸೊ ಇವಾಗ ಹೋಗ್ತಾ ಇದ್ವಿ, ಅದಕ್ಕೆ ಆಟೋದಲ್ಲಿ ಹೋಗೋದೇ ಬೆಟರು ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಬುಜ್ಜಿ ಎಲ್ಲ ಇದ್ದಾನೆ ಅಲ್ವಾ, ಮಮ್ಮಿ ಬುಜ್ಜಿ ಎಲ್ಲ ಇದ್ದರು ಅಂತಂದರೆ, ಮತ್ತು ಸಿದ್ಧಾರ್ಥ ಲೇಔಟಲ್ಲಿ ಶೂಟ್ ಇರೋದ್ರಿಂದ ಸೊ ಅವರೆಲ್ಲ ಅರೇಂಜ್ ಮಾಡ್ತಾಯಿದ್ರು. ಫಸ್ಟ್ ಹೋಗಿದ ತಕ್ಷಣ ಎಲ್ಲ ಎಕ್ಸ್ಪ್ಲೈನ್ ಮಾಡಿದ್ರು, ಕ್ವಾಲಿಟಿ ವೈಸ್ ಆಗಿರ್ಬೋದು, ಎಷ್ಟು ಅಫೋರ್ಡೆಬಲ್ ರೇಂಜ್ಗೆ ಇದೆ ಅಂತಂದರೆ ತುಂಬಾ ಚೆನ್ನಾಗಿದೆ. ನಿಮಗೆ 3 ಪೀಸ್ ಸೆಟ್ಟು, 3 ಪೀಸ್ ಸೆಟ್ಟು ಅಂತಂದರೆ ಒಬ್ಬೊಬ್ರು ಅನ್ಕೋತೀರಾ ಮೂರು ಮೂರು ಡ್ರೆಸ್ಸಸ್ ಕೊಡ್ಬೋದು ಅಂತ. ಅಲ್ಲ, ಟಾಪು, ಬಾಟಮ್ ಮತ್ತು ದುಪ್ಪಟ್ಟ ಇದು ಮೂರಕ್ಕೆ 399 ರುಪೀಸ್ಗೆ ಕೊಡ್ತಾ ಇದ್ದಾರೆ ಅವರು. ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದ್ದಾವೆ ಅಂತ ಹೇಳ್ಬೋದು. ಸಖತ್ತಾಗಿರೋ ಕಲೆಕ್ಷನ್ಸ್ ಇದ್ದಾವೆ. ಇನ್ಸ್ಟಾಗ್ರಾಮಲ್ಲಿ ನೋಡಿ, ನಾನು ಹಾಕ್ತೀನಿ, ಇನ್ನೇನು ನಾಳೆ ಇಲ್ಲ ನಾಡಿದ್ದು ಎಡಿಟ್ ಮಾಡಿ ಹಾಕ್ತೀನಿ. ಸೊ ಎಥಿಕ್ಸ್ ವೇರ್ ಆಗಿರ್ಬೋದು, ಟ್ರೆಡಿಷ್ನಲ್ ವೇರ್ಸ್ ಆಗಿರ್ಬೋದು, ವೆಡ್ಡಿಂಗ್ಸ್ಗೆ ಎಲ್ಲ ಗ್ರ್ಯಾಂಡ್ ಕಲೆಕ್ಷನ್ಸ್ ಎಲ್ಲ ಇವರ ಶಾಪಲ್ಲಿ ಸಿಗುತ್ತೆ. ಸಖತ್ತಾಗಿದೆ ಅಂತಲೇ ಹೇಳ್ಬೋದು.
ಶೂಟ್ ಎಲ್ಲ ಮುಗೀತು. ಶೂಟಿಗೆ ಬಂದಿರೋ ಪ್ಲೇಸಲ್ಲೇ ನಮ್ಮ ಮಮ್ಮಿ ಶಾಪಿಂಗ್ ಮಾಡ್ತಾ ಇದ್ದಾರೆ.
ಆಗುತ್ತೆ.
XL, ಹಾಂ.
XL ಅಲ್ವಾ? ಡಬಲ್ ಎಕ್ಸೆಲ್.
ಇನ್ನ ದೊಡ್ಡದು 4XL.
ಹಾಂ, 4XL.
XL ಅಲ್ಲಿ ಇಲ್ವಲ್ಲ?
Double XL.
So ಅಲ್ಲಿಂದ ಡೈರೆಕ್ಟ್ ಇವಾಗ ಬಿಲ್ ಮಾಡಿಸ್ತಾ ಇದ್ದೀವಿ. ಲೆಗ್ಗಿನ್ ಕೂಡ ಸಖತ್ತಾಗಿರೋ ಲೆಗಿನ್ಸ್ಗಳಿದ್ದಾವೆ. 1000 ರುಪೀಸ್ಗೆ 8 ಲೆಗಿನ್ಸ್, 6 ಲೆಗಿನ್ಸ್ ಹಿಂಗೆ ಕ್ವಾಲಿಟಿ ಮೇಲೆ ಕೊಡ್ತಾ ಇದ್ದಾರೆ. ಎಷ್ಟು ಚೆನ್ನಾಗಿರೋ ಬಟ್ಟೆಗಳಿದ್ದಾವೆ ಅಂತಂದರೆ ತುಂಬಾ ಇಷ್ಟ ಆಯಿತು. ಇನ್ನು ನಾನು ಮಮ್ಮಿ ಊಟ ಮಾಡಿರಲಿಲ್ಲ, ಬಂದು ಮಾಡೋಣ ಅಂತ ಅಂದ್ಬಿಟ್ಟು. ಯಾಕಂದರೆ ಬ್ರೇಕ್ಫಾಸ್ಟು ಅಲ್ಲಿ ದೇವಸ್ಥಾನದಲ್ಲಿ ಪ್ರಸಾದ ಎಲ್ಲ ತಿಂದಿದ್ದು ಸ್ವಲ್ಪ ಲೇಟ್ ಆಯಿತು. ಬುಜ್ಜಿಗೆ ತಿನ್ಸ್ಕೊಂಡು ಕರ್ಕೊಂಡು ಬಂದಿದ್ದೆ. ಅವನು ಇಲ್ಲೇ ಒಂದು ರೆಸ್ಟೋರೆಂಟ್ ಇತ್ತು, ಅಲ್ಲಿ ನೂಡಲ್ಸ್ ಬೇಕು ನೂಡಲ್ಸ್ ಬೇಕು ಅಂತ ಹೇಳ್ತಿದ್ದ. ಒಂದು ಆರ್ಡರ್ ಮಾಡಿದ್ವಿ. ಸೊ ತಿನ್ಕೊಂಡು ಇವಾಗ ವಾಪಸ್ ಮನೆಗೆ ಹೋಗಬೇಕು, ಟೈಮ್ ಆಲ್ರೆಡಿ ಆಗಿಬಿಟ್ಟಿದೆ. ಇವಾಗ ಆಟೋ ಬುಕ್ ಮಾಡಿಬಿಟ್ಟು ಮತ್ತೆ ಮನೆಗೆ ಹೋಗಬೇಕು. ಮಳೆ ಬರೋ ವಾತಾವರಣ ಇದೆ. ಸೊ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೋಪ್ ನಿಮಗೆ ವಿಡಿಯೋ ಏನಾದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾರೆ. ಆ್ಯಂಡ್ ನನ್ನ ಇನ್ನೊಂದು ಪೇಜ್ ಖುಷ್ ಇನ್ಫಾರ್ಮೇಷನ್ ಅಡ್ಡನ ಕೂಡ ಸಪೋರ್ಟ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನೂಡಲ್ಸ್ ತಿಂತ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಆಷಾಢ ಶುಕ್ರವಾರ ನಿಮ್ಮ ಮನೆಯಲ್ಲೆಲ್ಲ ಹೆಂಗಾಯಿತು ಪೂಜೆ ಅನ್ನೋದನ್ನ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. Take care, bye bye, see you.